Insulin administration. Insulin ಒಂದು ಹಾರ್ಮೋನ್. ಈ ಹಾರ್ಮೋನ್ ಮೇದೋಜೀರಕ ಗ್ರಂಥಿಯಲ್ಲಿ ಉತ್ಪತ್ತಿಯಾಗುತ್ತದೆ ಮತ್ತು ನಮ್ಮ ದೇಹದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ. ಮಧುಮೇಹ ರೋಗಿಗಳಿಗೆ ವೈದ್ಯರ ಸಲಹೆಯ ಮೇರೆಗೆ ಇನ್ಸುಲಿನ್ ನೀಡಲಾಗುತ್ತದೆ. ಇನ್ಸುಲಿನ್ ನೀಡಲು ನಮಗೆ ಯಾವ ಯಾವ ವಸ್ತುಗಳು ಬೇಕಾಗುತ್ತವೆ ಎಂದು ತಿಳಿಯೋಣ ಬನ್ನಿ. Tray, gloves, dry cotton swab, alcohol cotton swab, insulin syringe, insulin bottle, kidney tray. Insulin ಅನ್ನು ಹೇಗೆ ನೀಡಲಾಗುತ್ತದೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ರೋಗಿಯ ಬಳಿಗೆ ಹೋಗಿ ಕಾರ್ಯವಿಧಾನದ ಬಗ್ಗೆ ತಿಳಿಸಿ ಮತ್ತು ಕಾರ್ಯವಿಧಾನವನ್ನು ನಿರ್ವಹಿಸಲು ಒಪ್ಪಿಗೆ ಕೇಳಿ. ಇದರ ನಂತರ ನಿಮ್ಮ ಕೈಗಳನ್ನು ಸೋಪ್ ಅಥವಾ ಹ್ಯಾಂಡ್ವಾಶ್ನಿಂದ ತೊಳೆದು ವಸ್ತುಗಳನ್ನು ಟ್ರೇನಲ್ಲಿ ಇರಿಸಿ ರೋಗಿಯ ಬಳಿಗೆ ತೆಗೆದುಕೊಂಡು ಹೋಗಿ. ಗ್ಲೋವ್ಸ್ ಧರಿಸಿ. ಇನ್ಸುಲಿನ್ ಬಾಟಲಿಯನ್ನು ತೆಗೆದುಕೊಂಡು ಅದರ ಮೇಲೆ ಬರೆದಿರುವ ಎಕ್ಸ್ಪೈರಿ ದಿನಾಂಕವನ್ನು ಪರಿಶೀಲಿಸಿ. ರಬ್ಬರ್ ಕ್ಯಾಪ್ ಅನ್ನು ಸ್ಪಿರಿಟ್ ಸ್ವಾಬ್ನಿಂದ ಸ್ವಚ್ಛಗೊಳಿಸಿ. ಈಗ ಇನ್ಸುಲಿನ್ ಸಿರಿಂಜ್ ಅನ್ನು ತೆಗೆದುಕೊಂಡು ಅದರ ಸೂಜಿಯನ್ನು ಬಾಟಲಿಯ ರಬ್ಬರ್ ಕ್ಯಾಪ್ನ ಒಳಗೆ ಸೇರಿಸಿ. ನೀಡಬೇಕಾದ ಇನ್ಸುಲಿನ್ ಡೋಸ್ ಅಂದರೆ ಯೂನಿಟ್ ಅನ್ನು ಸಿರಿಂಜ್ಗೆ ತುಂಬಿಸಿ. ಸಿರಿಂಜ್ನಲ್ಲಿ ಗಾಳಿ ಇಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಇದ್ದರೆ ಅದನ್ನು ಹೊರಗೆ ತಳ್ಳಿ ತೆಗೆಯಿರಿ. ಮೊದಲು ರೋಗಿಯನ್ನು ಅವರು ಯಾವ ಕೈಗೆ ಇನ್ಸುಲಿನ್ ತೆಗೆದುಕೊಳ್ಳುತ್ತಾರೆಂದು ಕೇಳಿ. ಇನ್ಸುಲಿನ್ ನೀಡಬೇಕಾದ ರೋಗಿಯ ದೇಹದ ಭಾಗದಲ್ಲಿ ಆಲ್ಕೋಹಾಲ್ ಸ್ವಾಬ್ ಅನ್ನು ಉಜ್ಜಿ. ಸೂಜಿಯು ಸುಲಭವಾಗಿ ಪ್ರವೇಶಿಸುವಂತೆ ಚರ್ಮವನ್ನು ಒಂದು ಕೈಯಿಂದ ಹಿಗ್ಗಿಸಿ ಹಿಡಿದುಕೊಳ್ಳಿ. ಸೂಜಿಯನ್ನು 45 ಡಿಗ್ರಿ ಕೋನದಲ್ಲಿ ಚರ್ಮಕ್ಕೆ ಸೇರಿಸಿ ನಂತರ ನಿಧಾನವಾಗಿ ಇನ್ಸುಲಿನ್ ಅನ್ನು ಇಂಜೆಕ್ಟ್ ಮಾಡಿ. ಸಿರಿಂಜ್ನಲ್ಲಿರುವ ಇನ್ಸುಲಿನ್ ಮುಗಿದ ನಂತರ ಸೂಜಿಯನ್ನು ಹೊರತೆಗೆಯಿರಿ. ಸೂಜಿಯನ್ನು ಹೊರತೆಗೆದ ನಂತರ ರೋಗಿಗೆ ಸ್ವಚ್ಛ ಮತ್ತು ಒಣಗಿದ ಹತ್ತಿಯನ್ನು ನೀಡಿ ಆ ಜಾಗವನ್ನು ಮೆತ್ತಗೆ ಒತ್ತಿ ಹಿಡಿಯಲು ಹೇಳಿ ಮತ್ತು ಸೂಜಿಗೆ ಕ್ಯಾಪ್ ಹಾಕಿ ಇರಿಸಿ. ಇದರ ನಂತರ ಗ್ಲೋವ್ಸ್ಗಳನ್ನು ತೆಗೆದುಹಾಕಿ ಬಳಸಿದ ಎಲ್ಲಾ ವಸ್ತುಗಳನ್ನು ಎಸೆದು ಕೈಯನ್ನು ತೊಳೆಯಿರಿ. ರೋಗಿಯ ಫೈಲ್ನಲ್ಲಿ ಇನ್ಸುಲಿನ್ ನೀಡಿದ ಸಮಯ ಮತ್ತು ದಿನಾಂಕವನ್ನು ನೋಟ್ ಮಾಡಿ. ಇನ್ಸುಲಿನ್ ನೀಡಿದ ನಂತರ ರೋಗಿಯಲ್ಲಿ ಯಾವುದೇ ರಿಯಾಕ್ಷನ್ ಕಂಡುಬಂದರೆ ತಕ್ಷಣ ನಿಮ್ಮ ಸೀನಿಯರ್ಗಳಿಗೆ ತಿಳಿಸಿ. ಇನ್ಸುಲಿನ್ ಬಾಟಲಿಯನ್ನು 2 ಡಿಗ್ರಿಯಿಂದ 8 ಡಿಗ್ರಿ ತಾಪಮಾನದಲ್ಲಿ ಇರಿಸಿ ಅದನ್ನು ಫ್ರೀಜ್ ಮಾಡಿ. ಫ್ರೀಜ್ ಮಾಡಿದ ಇನ್ಸುಲಿನ್ ಬಳಸಬೇಡಿ. ಎಕ್ಸ್ಪೈರಿ ದಿನಾಂಕವನ್ನು ಪರೀಕ್ಷಿಸಲು ಮರೆಯದಿರಿ.